ಓಡಿ ಹೋದ ಪುತ್ರಿ, ಮಗಳು ತಮ್ಮ ಪಾಲಿಗೆ ಸತ್ತಳು ಅಂತ ಹೇಳಿ ತಿಥಿ ಮಾಡಿದ ತಂದೆ, ತಿಥಿ ಮಾಡಿ ಊರಿಗೆ ಊಟ ಹಾಕಿಸಿದ ನೊಂದ ತಂದೆ. ನಾಗರಾಳ ಗ್ರಾಮದಲ್ಲಿ ಹೆತ್ತ ಮಗಳಿಗೆ ಶ್ರಾದ್ದ ಮಾಡಿದ್ದಾರೆ ತಂದೆ. ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ನಾಗರಾಳ ಗ್ರಾಮ, ಅದೇ ಗ್ರಾಮದ vittal bastavade ಜೊತೆ ಓಡಿ ಹೋಗಿರುವ ಪುತ್ರಿ. ತಹಶೀಲ್ದಾರ್ ಕಚೇರಿಯಲ್ಲಿ ಗ್ರಾಮ ಸೇವಕನಾಗಿರುವಂತಹ vittal bastavade ಮಗಳು ಮನೆ ಬಿಟ್ಟು ಓಡಿ ಹೋಗಿದ್ದಕ್ಕೆ ಮನನೊಂದ ಶಿವಗೌಡ ಪಾಟೀಲ್. ರಾಯಬಾಗ ಪೊಲೀಸ್ ಠಾಣೆಯಲ್ಲಿ ಮಿಸ್ಸಿಂಗ್ ದೂರನ್ನ ಕೊಟ್ಟಿದ್ದ ಶಿವಗೌಡ ಬಂಧು ಬಳಗ ಸೇರಿದಂತೆ ಸಂಬಂಧಿಕರನ್ನ ಕರೆಸಿ ತಿಥಿ ಮಾಡಿದ ಶಿವಗೌಡ. ಊರಿನ ತುಂಬ ಶ್ರದ್ಧಾಂಜಲಿಯ ಬ್ಯಾನರ್ ಹಾಕಿ ಈ ತಿಥಿ ಮಾಡಿರುವಂಥದ್ದು ತಂದೆ. ಮಗಳು ಹಿಂಗೋಡು ಹೋದ್ಲು, ಇದರಿಂದ ಅವಮಾನ ಆಯಿತು, ಬೇಸರ ಆಯಿತು ಅನ್ನುವಂಥ ಕಾರಣಕ್ಕೆ ಮಗಳು ಇನ್ಮೇಲೆ ನಮ್ಮ ಪಾಲಿಗಿಲ್ಲ, ಸತ್ತು ಹೋದ್ಲು ಅನ್ನುವಂಥ ನಿಟ್ಟಿನಲ್ಲಿ ಇಡೀ ಊರಿಗೂರೇ ಬ್ಯಾನರ್ ಹಾಕಿಸಿ ಆನಂತರ ಸಂಬಂಧಿಕರನ್ನ, ಊರು ಮನೆಯವ್ರನ್ನೆಲ್ಲ ಎಲ್ಲರನ್ನೂ ಕರೆದು ತಿಥಿ ಕಾರ್ಯ ಮಾಡಿರೋದು. ಸಿನಿಮಾದಲ್ಲೆಲ್ಲ ನೋಡ್ತಾ ಇರ್ತೀವಿ ಈ ಥರದ ಘಟನೆಗಳು ರಿಯಲ್ ಆಗಿ ಕೂಡ ಆಗಿದೆ. ಅಂದರೆ ತಂದೆಗೆ ಅಷ್ಟು ಬೇಸರ ಆಗಿರೋದು, ಮಗಳು ಈ ಥರ ಮಾಡಿಬಿಟ್ಲು ಅನ್ನುವಂಥದ್ದು. ಆ ಕಾರಣಕ್ಕೆ ಈ ರೀತಿಯಾಗಿ ಸಿಟ್ಟಿನಲ್ಲಿ ಈ ಕೆಲಸ ಮಾಡಿದ್ದಾರೆ.
ಕೆಡಕು ಮಾಡಿ ನಮ್ಮ ಮನಸ್ಸು ನಿಮಿಷ ಭಾಳ ಆಕಿ.
ಹಾಂ ರೀ.
ಅದರ ಕಾರಣಕ್ಕಾಗಿ ಯಾಕೆ ನಮ್ಮ ನಮ್ಮ ಪಾಲಿಗೆ ನಮ್ಮ ಮನೆಗೆ ತೀರ್ಕೊಂಡ್ರು ಅಂತ ಹೇಳಿ ಊಟಕ್ಕೆ ಹಾಕಿಸಿದ್ವಿ.
ಎಂದು ನಡೆದಂಥ ಘಟನೆ ಸರ್ ಇದು?
ನೀನು ಒಂಬತ್ತು ಹತ್ತು ಇದಲ್ಲ, ನೀನು ಒಂಬತ್ತು ತಾರೀಕು ಏನಿಲ್ಲ.
ಹ್ಞೂ. ಮಿಸ್ಸಿಂಗ್ ಆಗೈತೆ ಅಂತೆ.
ಹಾಂ, ಮಿಸ್ಸಿಂಗ್ ಆಯ್ತು, ಕಂಪ್ಲೇಂಟ್ ಮಾಡಿದ್ದು.
ಹ್ಞೂ
ಅವ್ರಿಗೆ ಹೇಳಿ ಇದನ್ನು ಮುಗಿಸ್ತೇವೆ ನಾವು ಮಾಡಿ ಅಂತ ಹೇಳಿ ಹೇಳಿ ಮುಗಿಸಿದೆವು.
ಹ್ಞೂ ಹ್ಞೂ ಹ್ಞೂ. ಅವ್ರು ಏನಾದರೂ ಏನು ಸರ್ಚಿಂಗ್ ಮಾಡ್ತೀವಿ ಅಂತ ಏನು ಹೇಳಿಲ್ಲ?
ಏನಿಲ್ಲ,
ಪೊಲೀಸ್ನವ್ರು ಏನು ಹೇಳಿಲ್ಲ?
ಇಲ್ಲ, ಗೊತ್ತೈತ್ರಿ ಅವ್ರಿಗೆ ಇವಾಗ.
ಪೊಲೀಸ್ನವ್ರು ಅವ್ರು ಡಿಗ್ರಿ ಮಾಡಿ ಅದನ್ನು ಕೋರ್ಟ್ನ್ಯಾಗ ಮುಗಿಸೋದು ಮಾಡಿದ್ರು.
ಹಾಂ ಹಾಂ.
ನಮ್ಮ ಮನೆಗೆ ಸಂಬಂಧಪಟ್ಟಕ್ಕೆ ಅಲ್ಲ ಅಂತ ಹೇಳಿ ನಾಲ್ಕು ಮಂದಿ ಮಕ್ಕಳು ಮೂರ ಮಂದಿ ನಾಲ್ಕನೇದಕ್ಕೆ ಅಲ್ಲ ಅಂತ ಹೇಳಿ
ಹಾಂ ರೀ. ಹ್ಞೂ ಹ್ಞೂ.
ನಮಗೆ ಸಂಬಂಧ ಇಲ್ಲ ಅಂತ ಹೇಳಿ.
ಅಂದರೆ ಟೋಟಲ್ ನಿಮಗೆ ನಾಲ್ಕು ಜನ ಮಕ್ಕಳು?
ಹಾಂ, ಕೆ ನಾಲ್ಕನೇದಕ್ಕೆ
ಹೆಣ್ಮಕ್ಳು ನಾಲ್ಕು.
ಹ್ಞೂ ಹ್ಞೂ. ಗಂಡು ಮಕ್ಳು ಎಷ್ಟು ಜನ ರೀ?
ಯಾರಿಲ್ಲ,
ಹೆಣ್ಮಕ್ಳು ಮೂರು ಜನ, ನಾಲ್ಕು ಜನ.
ಒಬ್ಬ ತೀರ್ಕೊಂಡಿದ್ರಿ.
ಹ್ಞೂ ಹ್ಞೂ.
ಅದು ಹೊಲಸ ಕೆಲಸ ಮಾಡಿ ವಯಸ್ಸಾದ ಕಾಲಕ್ಕಿಂತದ್ದು ಮಾಡಲಿ ಅಂತ ಹೇಳಿ ಸಂಸ್ಕಾರದ ಕಾಮಕ ಪದ್ಧತಿ ಮಾಡಿ ಗಂಡು ಮಾಡ್ಕೊಂಡು ಅವ್ರ ಮನೆಗೆ ಹೋಗಿ ಪ್ರಪಂಚ ಮಾಡಿ ಒಂದು ಸ್ವಲ್ಪ ಜೀವನದಾಗ ಯಾನೈತಿ ಅನ್ನೋದನ್ನ ನೋಡ್ಕೊಂಡು ಹೋಗ್ಬೇಕಂತೇಳಿ ಇದಕ್ಕೆ ಬಂದ ಇದು ಇದನ್ನು ಮಾಡ್ಲಂತ ಹೇಳಿ ತಾಪ ಅಷ್ಟಲ್ಲ. ಅದ ನಮ್ದು ಸಂಸ್ಕಾರ ಬಿಟ್ಟ ಬೇರೆ ಮನೆ ತನಕ ಕೆಡಕು ಮಾಡಿ ನಮ್ಮ ಮನಸ್ಸು ನಿಮಿಷ ಭಾಳ ಆಕಿ.
ಹಾಂ ರೀ.
ಅದರ ಕಾರಣಕ್ಕಾಗಿ ಯಾಕೆ ನಮ್ಮ ನಮ್ಮ ಪಾಲಿಗೆ ನಮ್ಮ ಮನೆಗೆ ತೀರ್ಕೊಂಡ್ರು ಅಂತ ಹೇಳಿ ಊಟಕ್ಕೆ ಹಾಕಿಸಿದ್ವಿ.
ಎಂದು ನಡೆದಂಥ ಘಟನೆ ಸರ್ ಇದು?
ನೀನು ಒಂಬತ್ತು ಹತ್ತು ಇದಲ್ಲ, ನೀನು ಒಂಬತ್ತು ತಾರೀಕು ಏನಿಲ್ಲ.
ಹ್ಞೂ. ಮಿಸ್ಸಿಂಗ್ ಆಗೈತೆ ಅಂತೆ.
ಹಾಂ, ಮಿಸ್ಸಿಂಗ್ ಆಯ್ತು, ಕಂಪ್ಲೇಂಟ್ ಮಾಡಿದ್ದು.
ಹ್ಞೂ.
ಅವ್ರಿಗೆ ಹೇಳಿ ಇದನ್ನು ಮುಗಿಸ್ತೇವೆ ನಾವು ಮಾಡಿ.